ಹಲೋ ಹಾಯ್ ನಮಸ್ತೆ, welcome back to my Udupi kitchen. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತೊಂದು ಒಳ್ಳೆ ಬೆಳಗಿನ ರೆಸಿಪಿನ ಮಾಡ್ತಾ ಇದ್ದೀನಿ. ಆ ರೆಸಿಪಿ ಏನಂದರೆ ಉಪ್ಪು ದೋಸೆ. ಸೊ ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿ ಇಲ್ಲಿ ಎರಡು ಲೋಟೆಯಷ್ಟು ಅಕ್ಕಿ, ಹಾಗೆ ಒಂದು ಕಪ್ಪಷ್ಟು ಕಾಯಿ ತುರಿ, ಹಾಗೆ ನಿನ್ನೆ ಉಳಿದಿರುವಂಥ ಒಂದು ಕಪ್ಪಷ್ಟು ಅನ್ನನ ತಗೊಂಡಿದ್ದೀನಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ನೀರು. ಸೊ ಇವಾಗ ನಿನ್ನೆ ನೆನೆಸಿಟ್ಟಿದ್ದೀನಿ ನಾನು ಅಕ್ಕಿಯನ್ನು. ನಿನ್ನೆ ಎರಡು ಲೋಟೆಯಷ್ಟು ಅಕ್ಕಿಯನ್ನು ನಿನ್ನೆ ರಾತ್ರಿ ನೆನೆಸಿಟ್ಟಿದ್ದೀನಿ. ಇವಾಗ ಬೆಳಿಗ್ಗೆ ನಾನು ಅದನ್ನು ಸೊ ಮಿಕ್ಸಿ ಜಾರ್ಗೆ ಹಾಕ್ತಾ ಇದ್ದೀನಿ. ಸೊ ಅಕ್ಕಿ, ಆಮೇಲೆ ಕಾಯಿ ತುರಿ ಮತ್ತು ಅನ್ನ, ಒಂದು ಕಪ್ಪಷ್ಟು ಅನ್ನನ, ಇವು ಮೂರನ್ನು ನಾನು ಮಿಕ್ಸರ್ ಜಾರ್ಗೆ ಹಾಕ್ತಾ ಇದ್ದೀನಿ. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಕೆಲ್ ಕೆಲವರು ಇದಕ್ಕೆ ಅನ್ನ ಹಾಕಲ್ಲ. ಅನ್ನ ಹಾಕಿದರೆ ಸ್ವಲ್ಪ ಮೆದುವಾಗಿ ಇನ್ನೂ ಟೇಸ್ಟ್ ಚೆನ್ನಾಗಿರ್ತದೆ. ಅದಕ್ಕೋಸ್ಕರ ನಾವಿಲ್ಲಿ ಅನ್ನನ ಹಾಕ್ತಾ ಇದ್ದೇವೆ. ನೀವು ಅನ್ನನ ಸ್ಕಿಪ್ ಕೂಡ ಮಾಡ್ಬೋದು, ಹಾಕಿದರೆ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನು ಆ್ಯಡ್ ಮಾಡ್ತಾ ಇದ್ದೇನೆ. ಸೊ ಈಗ ಉಪ್ಪನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಇದನ್ನು ಚೆಂದಾಗಿ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ, ತುಂಬ ತೆಳು ಮಾಡ್ಕೋಬೇಡಿ, ಸ್ವಲ್ಪ ಮೀಡಿಯಮ್ ಆಗಿ ಇರಬೇಕು ಇದು. ಸೊ ತೆಳು ಮಾಡಿದರೆ ಚೆಂದ ಆಗಲ್ಲ ಅದು. ಸೊ ಈ ರೀತಿ ನೀರನ್ನು ಸೇರಿಸಿ ನಾನಿವಾಗ ಚೆನ್ನಾಗಿ ಇದನ್ನು ರುಬ್ಕೋತಾ ಇದ್ದೇನೆ. ನೋಡಿ, ತುಂಬ ಸ್ಮೂತಾಗಿ ರುಬ್ಕೊಳ್ಳೋದು ಬೇಡ, ಈ ರೀತಿಯಾಗಿ ಸ್ವಲ್ಪ ತುಂಬ ತರಿ ತರಿಯಾಗಿ ರುಬ್ಕೋಬೇಕು. ನೋಡಿ ಎಷ್ಟು ಚೆಂದ ಬಂದಿದೆ ಬಂದ. ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಇದು ದೋಸೆ. ಈ ಬಂದನ ನಾನು ಹದಿನೈದು ನಿಮಿಷಗಳ ಕಾಲ ಹಾಗೆ ಮುಚ್ಚಿಡ್ತೇನೆ. ಅದು ಸ್ವಲ್ಪ ಹೊಂದ್ಕೋಬೇಕು. ಸೊ ಅಲ್ಲಿವರೆಗೂ ಸ್ವಲ್ಪ ಮುಚ್ಚಿಡಬೇಕು ಇದನ್ನು. ಕೂಡಲೇ ಕೂಡಲೇ ಮಾಡಿದರೆ ಅಷ್ಟು ಚೆಂದ ಬರುವುದಿಲ್ಲ. ಅದಕ್ಕೆ ಹದಿನೈದು ನಿಮಿಷಗಳ ಕಾಲ ನಾನು ಇದನ್ನು ಮುಚ್ಚಿಡ್ತಾ ಇದ್ದೇನೆ. ಇವಾಗ ಒಂದು ಉಪ್ಪು ದೋಸೆ ಮಾಡುವಂಥ ಒಂದು ಓಡಿರ್ತದೆ, ನಮ್ಮ ಕಡೆ ಓಡು ಅಂತ ಹೇಳ್ತಾರೆ. ಸೊ ನಿಮ್ಮ ಕಡೆ ಏನು ಹೇಳ್ತಾರೆ ಅಂತ ನನಗೆ ಕಮೆಂಟ್ ಮಾಡಿ. ಸೊ ಈಗ ಒಂದು ಸೌಟಷ್ಟು ಬಂದನ ನಾನು ಆ ಓಡಿಗೆ ಹಾಕ್ತಾ ಇದ್ದೇನೆ. ಇದು ಸ್ವಲ್ಪ ಬಿಸಿ ಆಗಬೇಕು. ಬಿಸಿ ಆದಮೇಲೆ ನಾವು ಒಂದು ಸೌಟು ಬಂದನ ಹಾಕ್ತಾ ಇದ್ದೇನೆ ಇವಾಗ. ಸೊ ಹಾಕಿಬಿಟ್ಟು ಒಂದು ಮುಚ್ಚಳದಿಂದ ಮುಚ್ಚುತ್ತೇನೆ ನಾನು. ಒಂದು ಮುಚ್ಚಳದಿಂದ ಮುಚ್ಚಿ ನಾನು ಇದರ ಮೇಲ್ಗಡೆ ಸ್ವಲ್ಪ ನೀರನ್ನು ಹಾಕ್ತೇನೆ. ಯಾಕಂದರೆ ಎಬ್ಬಿಸಲಿಕ್ಕೆ ಸ್ವಲ್ಪ ಈಸಿ ಆಗ್ತದೆ, ಮತ್ತು ಅದು ಅಡಿ ಹತ್ತಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ನೀರನ್ನು ನಾನಿಲ್ಲಿ ಹಾಕ್ತಾ ಇದ್ದೇನೆ. ಈ ದೋಸೆ ಎಬ್ಬಿಸಲಿಕ್ಕೆ ಸ್ವಲ್ಪ ಕಷ್ಟ, ಅಂದರೆ ಕೆಲವರಿಗೆಲ್ಲ ಬೇಗ ಏಳ್ತದೆ, ಮತ್ತು ನಮ್ಮದು ಓಡು ಇದು ತುಂಬ ವರ್ಷ ಆಗಿದೆ. ಸೊ ಅದಕ್ಕೋಸ್ಕರ ಇದು ಅಷ್ಟು ಚೆಂದ ಏಳುವುದಿಲ್ಲ. ಅದಕ್ಕೋಸ್ಕರ ನಾನಿಲ್ಲಿ ನೀರನ್ನು ಹಾಕ್ತಾ ಇದ್ದೇನೆ ಸ್ವಲ್ಪ.
ಈಸಿಯಾಗಿ ಯಾವ ಥರ ದೋಸೆ, ಇಂಥ ದೋಸೆನ ಅಂದರೆ ತೆಗೆಯೋದು ಅಂತ ನಿಮಗೇನಾದರೂ ಗೊತ್ತಿದ್ದರೆ ನೀವು ಕಮೆಂಟ್ ಮಾಡಿ ನೋಡಿ. ನನಗೆ ತುಂಬ ಕಷ್ಟ ಆಗಿದೆ ಇದನ್ನು ತೆಗಿಲಿಕ್ಕೆ, ಆದರೆ ರುಚಿ ಮಾತ್ರ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಚಿಕ್ಕ ಚಿಕ್ಕ ದೋಸೆ ಮಾಡಬೇಕು. ನಾನು ಅದಕ್ಕೆ ಒಂದು ಸೌಟಷ್ಟು ಬಂದನ ಮಾತ್ರ ಹಾಕಿ ದೋಸೆ ಮಾಡ್ತೇನೆ, ಅದು ತುಂಬ ಚೆನ್ನಾಗಿ ಬರ್ತದೆ ನೋಡಿ. ಈ ರೀತಿಯಾಗಿ ಒಂದು ದೋಸೆ ಇವಾಗ ರೆಡಿಯಾಗಿದೆ. ನೆಕ್ಸ್ಟು ಈ ಕಾವಲಿಗೆ ಸ್ವಲ್ಪ ನೀರನ್ನು ಹಾಕಿ, ಸೊ ನೋಡಿ ಅಲ್ಲಿ ಕಪ್ಪು ಕಪ್ಪಾಗಿದೆ ಅಲ್ವಾ ದೋಸೆ, ಇದೆಲ್ಲ ಹಿಡ್ದಿದೆ, ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕು. ಇಲ್ಲಾಂದರೆ ಇನ್ನೊಂದು ದೋಸೆ ಅದೇ ರೀತಿ ಇದೆಲ್ಲ ಇನ್ನೊಂದು ದೋಸೆಗೆ ಅಡಿ ಹಿಡಿಯುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಇದನ್ನು ಸೌಟಲ್ಲಿ ಈ ರೀತಿಯಾಗಿ ನಾನು ಮಾಡ್ತಾ ಇದ್ದೇನೆ. ಸೊ ಇವಾಗ ಇನ್ನೊಂದು ಸೌಟು ಬಂದನ ನಾನು ಇದಕ್ಕೆ ಹಾಕ್ತಾ ಇದ್ದೇನೆ. ಸೊ ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಈ ಥರ ದೋಸೆನ. ಎಲ್ಲರೂ ಮಾಡ್ತಾರೆ ಈ ದೋಸೆ, ಎಲ್ಲರ ಮನೆಯಲ್ಲೂ ಮಾಡೇ ಮಾಡ್ತಾರೆ. ಸೊ ಕೆಲವೊಬ್ಬರು ಇದಕ್ಕೆ ಅನ್ನ ಹಾಕಲ್ಲ, ಅನ್ನ ಒಬ್ರೊಬ್ರ ಮನೆಯಲ್ಲಿ ಒಂದೊಂದು ಟೈಪಲ್ಲಿ ಮಾಡ್ತಾರೆ ಈ ದೋಸೆನ. ನಿಮ್ಮ ಮನೆಯಲ್ಲಿ ಯಾವ ಥರ ಮಾಡ್ತಾರೆ ಮತ್ತು ಇದಕ್ಕೆ ಏನು ಹೆಸರು ಹೇಳ್ತಾರೆ ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ. ಇದೇ ರೀತಿ ನನ್ನ ಚಾನಲ್ಗೆ ಕೂಡ ಸಪೋರ್ಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ಇದೇ ರೀತಿ ಬೇಕು. ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ನನ್ನ ಒಂದು four four thousand time watch hours ಏನಿದೆ ಅದು ಕಂಪ್ಲೀಟ್ ಆಗಬೇಕು. ಅದಕ್ಕೋಸ್ಕರ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಾ ಕಂಪ್ಲೀಟಾಗಿ ವೀಡಿಯೋನ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಇದೇ ರೀತಿ ಹೊಸ ಹೊಸ ರೆಸಿಪಿ ಜೊತೆ ನಾನು ಮತ್ತೆ <coughs> ವೀಡಿಯೋನ ಮಾಡ್ತಾ ಇರ್ತೇನೆ. ಸೊ ನಿಮ್ಮೆಲ್ಲರ ಸಪೋರ್ಟ್ ನನಗೆ ಇದೇ ರೀತಿ ಬೇಕು. ಸೊ ನೋಡಿ, ಈಗ ಎರಡನೇ ದೋಸೆ ಕೂಡ ರೆಡಿ ಆಗ್ತಾ ಇದೆ ಇಲ್ಲಿ. ಸೊ ಈ ದೋಸೆ ತಿನ್ನಲಿಕ್ಕೆ ನಮಗೆ ಚಟ್ನಿ ಬೇಕು ಅಂತಿಲ್ಲ, ಕಾಯಿ ಹಾಕಿರೋದ್ರಿಂದ ಸೊ ಚಾದ ಜೊತೆ, ಟೀ ಜೊತೆ ಅದೇ ಹಾಗೆಯೇ ತಿನ್ಬೋದು ಈ ದೋಸೆ. ತುಂಬಾ ಟೇಸ್ಟಿಯಾಗಿರುತ್ತೆ ಈ ದೋಸೆ. ನಾನು ಕೆಲವೊಮ್ಮೆ ಚಟ್ನಿ ಮಾಡೋದಿಲ್ಲ ಈ ದೋಸೆ ಮಾಡಿದರೆ. ಸೊ ತುಂಬಾ ಅದೇ ರೀ ಹಾಗೆಯೇ ತಿನ್ಬೋದು ಇದು, ತುಂಬ ಟೇಸ್ಟಿಯಾಗಿರುವಂಥ ದೋಸೆ ಇದು. ಸೊ ನೋಡಿ, ಎರಡನೇ ದೋಸೆ ಕೂಡ ರೆಡಿಯಾಗಿದೆ. So thank you for watching. Have a nice day.